ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHK flat, ರಾಜ್ಯ ಸರ್ಕಾರದಿಂದ ಕಟ್ಟುತ್ತಿರುವಂತಹ 1BHK flat. Friend, ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ನೀವು ಅರ್ಜಿ ಸಲ್ಲಿಸಿ ತಾಂಬೋದು. ಬೆಂಗಳೂರು ನಿವಾಸಿಗಳಿಗೆ ಮಾತ್ರ ಇದು ಅನ್ವಯಿಸುತ್ತೆ. ಫ್ರೆಂಡ್, ಇಲ್ಲಿ ಸಾಕಷ್ಟು ಜನ ಇದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತಾ, ಪ್ರತಿಯೊಂದು ವಿಡಿಯೋದಲ್ಲೂ ಇದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತಾ ಇದ್ದೀನಿ. ಇಲ್ಲಿ ಎರಡು ಕೇಳಿದ್ರೆ, ಒಂದು ಸಾರ್ವಜನಿಕ ಮತ್ತು ಸ್ಥಳೀಯವಾರು. ಇದು ಆಪ್ಷನಲ್ಲಿ ನಾವು ಯಾವುದು ಅರ್ಜಿ ಸಲ್ಲಿಸಿದ್ರೆ ಉತ್ತಮ, ಅಥವಾ ಇಲ್ಲಿ ಅರ್ಜಿ ಈ ಥರ ಇದೆಯಲ್ಲ ಸಹ, ಯಾವ ರೀತಿ ಇದು ಸ್ವಲ್ಪ ವಿವರ ಕೊಡಿ, ಸಂಪೂರ್ಣವಾಗಿ ಮಾಹಿತಿ ಕೊಡಿ ಇದ್ರ ಬಗ್ಗೆ ಅಂತ ಇಲ್ಲಿ ಸಾಕಷ್ಟು ಜನ ಕೇಳಿದ್ರು. ಫ್ರೆಂಡ್, ಇದ್ರ ಬಗ್ಗೆ ನಾನೊಂದು ವಿಡಿಯೋ ಮಾಡ್ತೀನಿ. ನೋಡಿ, ನಿಮಗೆ ಸಾರ್ವಜನಿಕ ಮತ್ತು ಸ್ಥಳೀಯವಾರು ಅಂದರೆ ಅರ್ಜಿ ಸಲ್ಲಿಸೋಕ್ಕೆ ಎರಡು ಆಪ್ಷನ್ ಇರುತ್ತೆ. ನೀವು ಮೇನು ಇದು ತಿಳ್ಕೊಬೇಕಾಗುತ್ತೆ. ನೀವು ಅರ್ಜಿ ಸಲ್ಲಿಸೋಕ್ಕೆ ಎರಡು ಆಪ್ಷನ್ ಇರುತ್ತೆ, ಒಂದು ಸ್ಥಳೀಯವಾರು, ಒಂದು ಸಾರ್ವಜನಿಕ. ಇಲ್ಲಿ ಸಾರ್ವಜನಿಕ ಕೋಟ ಅಂತ ಅಂದರೆ, ಈ ಮೊದಲಿಗೆ ನಿಮಗೆ ಅದ್ರ ಬಗ್ಗೆ ತಿಳಿಸಿ. ನೋಡಿ, ಈಗ ಒಂದು ಯಲಹಂಕ ಕ್ಷೇತ್ರದಲ್ಲಿ ಯಾವುದೋ ಒಂದು ಸಾದನಹಳ್ಳಿ ಆಗಿರ್ಬೋದು ಅಥವಾ ಅಗ್ರಹಾರಪಾಳ್ಯ ಆಗಿರ್ಬೋದು, ಒಂದು 400 ಮನೆಗಳು ಇರ್ತವೆ ಅಂತೇಳಿ ಒಂದು ಜಾಗದಲ್ಲಿ. ಈಗ ಒಂದು ಎಕ್ಸಾಂಪಲ್ ಅಗ್ರಹಾರಪಾಳ್ಯ ಅಂತೇಳಿ ಒಂದು 400 ಮನೆಗಳು ಅಲ್ಲಿ ನಿರ್ಮಾಣ ಆಗ್ತಾ ಇದ್ದಾವೆ ಫ್ಲ್ಯಾಟು. ಆ 400 ಮನೆಗಳಲ್ಲಿ 200 ಮನೆ MLA ಹೋಗುತ್ತೆ. ಇನ್ನು 200 ಮನೆಗಳು ಸಹ ಬೆಂಗಳೂರಿನಲ್ಲಿ ಯಾವುದೇ ವಾಸವಾಗಿದ್ದರೂ ನೀವು ಅರ್ಜಿ ಸಲ್ಲಿಸಿ, ಆ ಫ್ಲ್ಯಾಟ್ಗಳು ಖಾಲಿ ಇದ್ದರೆ ನೀವು ಬುಕ್ ಮಾಡ್ಕೋಬೋದು. ಈ ಥರ ಇಲ್ಲಿ ಆವಾಗ ಫಿಕ್ಸ್ ಮಾಡಿದರು. ನಿಮ್ಮ ಹತ್ತಿರ MLA ಕೋಟಕ್ಕೆ 200, MLAಗೆ 200, ಇನ್ನು 200 ನಂಬರು ಫ್ಲ್ಯಾಟ್ಗಳು ಯಾರು ಬೇಕಾದರೂ ಬೆಂಗಳೂರಲ್ಲಿ ನೀವೆಲ್ಲೇ ವಾಸವಾಗಿದ್ದರೂ ಸಹ ನೀವು ಆ ಜಾಗದಲ್ಲಿ ಬುಕ್ ಮಾಡ್ಕೋಬೋದು ಅಂತ ಇದು ಎರಡು ಡಿವೈಡ್ ಆಗಿದೆ. ಒಂದು MLA ಕೋಟ, ಇನ್ನೊಂದು ಸಾರ್ವಜನಿಕರ ಕೋಟ. ನಿಮ್ಗೆ ಅರ್ಥ ಆಯ್ತಲ್ಲ? ಸಾರ್ವಜನಿಕರಾದರೆ ನೀವು ಬೆಂಗಳೂರಲ್ಲಿ ಎನಿವನ್, ಯಶವಂತಪುರದಲ್ಲಿರಲಿ, ಮಹದೇವಪುರದಲ್ಲಿರಲಿ, ಆನೇಕಲ್ಲಲ್ಲೇ ಇರಲಿ ಅಥವಾ ಬ್ಯಾಟರಾಯನಪುರನೇ ಇರಲಿ, ದಕ್ಷಿಣ ವಲಯದಲ್ಲೇ ಇರಲಿ, ಎಲ್ಲರೂ ಸಹ ಆ ಜಾಗದಲ್ಲಿ ನೀವು ಫ್ಲ್ಯಾಟ್ ಬುಕ್ ಮಾಡ್ಕೋಬೋದು. ಅದೇ ಸ್ಥಳೀಯವಾರು MLA ಕೋಟೆಗೆ ಹೋದರೆ ನಿಮ್ಮ ಹತ್ತಿರ ಅಂದರೆ ನೀವು ಏನು ಅಗ್ರಹಾರಪಾಳ್ಯದಲ್ಲಿದ್ದರೆ ಅಗ್ರಹಾರಪಾಳ್ಯದಲ್ಲೇ ಇದು ನಿಮಗೆ ಸೀಮಿತ ಆಗಿರುತ್ತೆ. ಮತ್ತು ಯಲಹಂಕ ಕ್ಷೇತ್ರದಲ್ಲಿ ಯಾವೇ ಏರಿಯಾದಲ್ಲಿದ್ದರೂ ನೀವು ಅಲ್ಲಿ ನಿಮಗೆ ಸೀಮಿತ ಆಗುತ್ತೆ. ಅದೇ ಜಾಗ ಅಂತ ಅಲ್ಲ, ನೀವು ಒಟ್ಟಿನಲ್ಲಿ ನಿಮ್ಮ ಕ್ಷೇತ್ರ, ನೀವು ಯಲಹಂಕ ಕ್ಷೇತ್ರ ಸೇರ್ಕೊಂಡಿದ್ರೆ ಯಲಹಂಕ ಕ್ಷೇತ್ರದಲ್ಲೇ ನಿಮಗೆ MLA ಕೋಟಾದಲ್ಲಿ ನಿಮ್ಮ MLA ಎಲ್ಲಿ ಜಾಗ ಹೇಳ್ತಾರೋ ಆ ಜಾಗದಲ್ಲಿ ನೀವು ಫ್ಲ್ಯಾಟ್ ನಂಬರ್ ಕೊಟ್ಟು ಇದು ಮಾಡ್ತಾರೆ. ಅರ್ಜಿ ನೀವು ಸಲ್ಲಿಸಲೇಬೇಕಾಗುತ್ತೆ. ನೀವು ಮೊದಲಿಗೆ ನಿಮ್ಮ MLA office ಹತ್ರ ಕಾಂಟ್ಯಾಕ್ಟ್ ಮಾಡ್ಕೋಬೇಕು. MLA ಕೋಟ ಆದವರು ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ ವಿಷಯ ತಿಳಿಸಿ, ಈಗ 1 ಲಕ್ಷ ವಸತಿ ಯೋಜನೆಯಲ್ಲಿ ಅರ್ಜಿ ಸಲ್ಲಿಸಿ ಖಾಲಿ ಇದ್ದರೆ ನಮಗೆ ಫ್ಲ್ಯಾಟ್ಗಳು ಹೇಳಿ ಅಂದರೆ ಅವರೇ ಅರ್ಜಿ ಸಲ್ಲಿಸಿ ನಿಮಗೆ ಓಕೆ ಆದಾಗ 50,000 ರೂಪಾಯಿ ಕಟ್ಟೋಕೆ ಹೇಳ್ತಾರೆ. ಏನೋ IDFI ಬ್ಯಾಂಕಲ್ಲೇ ಇಲ್ಲ. ನಂತರ ನಿಮಗೆ ಫ್ಲ್ಯಾಟು ಏನೋ ಒಂದು ಚೀಟಿ ಇಟ್ಕೊಳಕ್ಕೆ ಕೊಡ್ತಾರೆ ಅಂತಲೇ ತಿಳಿಸ್ತೀನಿ. ಮುಂಚೆ ಎಲ್ಲ ಚೀಟಿ ಕೊಡ್ತಿದ್ರು, ಈಗ ಹೆಂಗೋ ಗೊತ್ತಿಲ್ಲ. ಅದು ಮುಂಚೆ ಚೀಟಿ ಫ್ಲ್ಯಾಟ್ ನಂಬರ್ ಒಂದು ಚೀಟಿಯಲ್ಲಿ ಕೊಡೋರು. ಫ್ರೆಂಡ್, ನಂತರ ನಿಮಗೆ ತಾತ್ಕಾಲಿಕ ಹಂಚಿಕೆ ಪತ್ರ ನಿಮಗೆ ಆಗುತ್ತೆ. ಫ್ರೆಂಡ್, ಇನ್ನೊಂದು ಸಾರ್ವಜನಿಕರು ಅಂತ ಅಂದರೆ ನಿಮಗೆ ಸಾರ್ವಜನಿಕರು ಅಂದರೆ ನೇರವಾಗಿ ನೀವು ಬುಕ್ ಮಾಡ್ಕೋಬೋದು. ನೀವು ಈ ಸಾರ್ವಜನಿಕರ ಅರ್ಜಿ ಸಲ್ಲಿಸಿದ್ದೀರಾ ಅಂದರೆ ನೀವು ಯಲಹಂಕ ಕ್ಷೇತ್ರದಲ್ಲಾದ್ರೂ ಮಾಡ್ಕೊಳ್ಳಿ, ಯಶವಂತಪುರದಲ್ಲಾದ್ರೂ ಮಾಡಿ, ಅಥವಾ ಯಾವ ಜಾಗದಲ್ಲಾದರೂ ಎನಿವನ್ ಬೆಂಗಳೂರಿನಲ್ಲಿ ಎಲ್ಲಾದರೂ ಸರಿ ನಿಮಗೆ ಆ ಫ್ಲ್ಯಾಟು ಬುಕ್ ಮಾಡೋಕ್ಕೆ ಅವಕಾಶ ಇಲ್ಲಿ ತುಂಬ ಇರುತ್ತೆ. ಹಾಗಾಗಿ ನಿಮಗೆ ನೀವೇ ಸ್ವತಃ ನೀವೇ ಮಾಡ್ಕೋಬೋದು. ಎಲ್ಲಿ ವೆಬ್ಸೈಟಲ್ಲಿ ಹೋಗ್ಬಿಟ್ಟು ನೀವು ಫ್ಲ್ಯಾಟ್ ಬುಕ್ಕಿಂಗ್ ಅಂತ ಇರುತ್ತಲ್ಲ, ಅಲ್ಲಿ ವೆಬ್ಸೈಟಲ್ಲಿ ಹೋಗಿ ಕ್ಲಿಕ್ ಮಾಡಿಬಿಟ್ರೆ ನಿಮಗೆ ಅರ್ಜಿ ನಂಬರ್ ಹೊಡೆದ್ರೆ ನಂತರ ನಿಮಗೆ ಆಪ್ಷನ್ ತೋರಿಸುತ್ತೆ, ಯಾವ ಜಾಗದಲ್ಲಿ ಖಾಲಿ ಇದ್ದಾವೆ ಇದು ಫ್ಲ್ಯಾಟ್ಗಳು ಅಂತ. ನೀವೇ ನೋಡ್ಕೊಂಡು ನಿಮ್ಗೆ ಇಷ್ಟ ಆದ ಕಡೆ ನೀವೇ ಫ್ಲ್ಯಾಟ್ ಬುಕ್ ಮಾಡ್ಕೋಬೋದು. ಇದು ಸಾರ್ವಜನಿಕರ ಕೋಟ. ಇಷ್ಟು ನಾನು ನಿಮಗೆ ತಿಳಿಸ್ತೀನಿ. ಸಾರ್ವಜನಿಕ ಮತ್ತು MLA ಕೋಟದಲ್ಲಿ ಇಷ್ಟು ಅರ್ಜಿ ಸಲ್ಲಿಸುವಾಗ ಇಷ್ಟು ಡಿಫ್ರೆನ್ಸ್ ಇರುತ್ತೆ. ನೀವು ಅರ್ಜಿ ಸಲ್ಲಿಸುವಾಗ ನಿಮ್ಮ ಇಷ್ಟ ಚಾಯ್ಸು, ನಿಮಗೆ MLA ಕೋಟಕ್ಕೆ MLA ಕಡೆಯಿಂದ ಹೋದರೆ MLA ಕೋಟಕ್ಕೆ ಹೋಗ್ಬೋದು, ಅಥವಾ ಸಾರ್ವಜನಿಕರಾದರೆ ನೇರವಾಗಿ ಅರ್ಜಿ ಸಲ್ಲಿಸಿ ನೀವೆಲ್ಲರೂ ಫ್ಲ್ಯಾಟು ಬುಕ್ ಮಾಡ್ಕೋಬೋದು. ಇಲ್ಲ ನಿಮಗೆ ನಮಗೆ ಇದೇ ಸ್ಥಳೀಯವಾರಲ್ಲೇ ಬೇಕು ಅಂದರೆ ನಿಮ್ಮ ಕ್ಷೇತ್ರದ MLA ಹತ್ರ ಕಾಂಟ್ಯಾಕ್ಟ್ ಮಾಡಿ ಫ್ಲ್ಯಾಟಲ್ಲಿ ಎಲ್ಲಿ ಖಾಲಿ ಇದಾವೋ ಅವರೆಲ್ಲ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತಾರೆ ಅಂತ ಹೇಳ್ತೀನಿ. ಫ್ರೆಂಡ್, ಇಷ್ಟು ನಿಮಗೆ ಆ ವಿಷಯ ತರ್ತೀನಿ. ಸಾರ್ವಜನಿಕ ಮತ್ತು ಸ್ಥಳೀಯವಾರು ಅಂದರೆ MLA ಕೋಟ, ಸಾರ್ವಜನಿಕರಾದರೆ ನೀವು ಎಲ್ಲ ಬೇಕಾದ್ರೂ ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೋದು. ಫ್ರೆಂಡ್, ಇಷ್ಟು ನಿಮಗೆ ಇಷ್ಟು ವಿಷಯ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಇನ್ನೂ ಹೆಚ್ಚಿನ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮುಖಾಂತರ ಹಾಕಿ, ಆದಷ್ಟು ನಾನು ನಿಮಗೆ ಉತ್ತರ ಕೊಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ನಮಸ್ಕಾರ.